Hey guys, welcome back to my YouTube channel ಅಂತ ಹೇಳ್ತಾ, ನಿನ್ನೆ ರಾತ್ರಿ ರಾತ್ರಿ ಒಂದು ಬಿಗ್ ಅಪ್ಡೇಟ್ ಅಂತಲೇ ಹೇಳ್ಬೋದಾಗಿದೆ. ಈ ಫೆಬ್ರವರಿಯಿಂದ ಸ್ಟಾರ್ಟ್ ಆಗ್ತಿರುವಂಥ ಚಾಂಪಿಯನ್ ಟ್ರೋಫಿ 2025ರಲ್ಲಿ ನಡೀಬೇಕಾದಂಥ ಚಾಂಪಿಯನ್ ಟ್ರೋಫಿ ಅದು ಸಿಕ್ಕಾಪಟ್ಟೆ ವೆನ್ಯೂಗಳಲ್ಲೆಲ್ಲ ಸಿಕ್ಕಾಪಟ್ಟೆ ಕ್ಲಾರಿಟಿನ ಇವಾಗ ಸಿಕ್ಕಿದೆ ಅಂತಲೇ ಹೇಳ್ಬೋದಾಗಿದೆ. ICC host ಮಾಡ್ತಿರೋದ್ರಿಂದ ನಮ್ಮ ICCಯ ಪ್ರೆಸಿಡೆಂಟ್ ಆಗಿರುವಂಥ ಜೈಶ್ ಅವರು ಏನು ಹೇಳಿದ್ದಾರೆ, ಅದೇ ರೀತಿಯಾಗಿ ಎಲ್ಲಾಗತ್ತೆ ಇದು ಚಾಂಪಿಯನ್ ಟ್ರೋಫಿ ಅನ್ನೋದನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಅದೇ ರೀತಿ ಯಾರೆಲ್ಲ ನನ್ನ ಚಾನಲ್ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಅದರಲ್ಲೂ ಹೊಸದಾಗಿ ವಿಸಿಟ್ ಮಾಡ್ತಾ ಇದ್ದರೆ ಚಾನಲ್ಗೊಂದು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ ಬನ್ನಿ ಶುರು ಮಾಡೋಣ. ಚಾಂಪಿಯನ್ ಟ್ರೋಫಿ ಎಲ್ಲಾಗತ್ತೆ ಮತ್ತು ಜೈಶ್ ಅವರು ಏನು ನಿರ್ಧಾರ ಮಾಡಿದ್ದಾರೆ, ಎಲ್ಲಿವರೆಗೂ ಕೂಡ ಚಾಂಪಿಯನ್ ಟ್ರೋಫಿ ವೆನ್ಯೂಸ್ಗಳು ಕ್ಲಿಯರ್ ಆಗಿದೆ. ಅದೇ ರೀತಿಯಾಗಿ ಇಂಡಿಯಾ ಹಾಗೂ ಪಾಕಿಸ್ತಾನ ಎಲ್ಲಿ ನಡೆಯುತ್ತೆ ಈ ಕ್ಲ್ಯಾಶ್ ಏನಿದೆ ಅಲ್ಲ ಇಂಡಿಯಾ ಹಾಗೂ ಪಾಕಿಸ್ತಾನದು, ಅದು ಎಲ್ಲ ವೆನ್ಯೂಸ್ಗಳು ಎಲ್ಲೆಲ್ಲಿ ಆಗಬೇಕು ಅನ್ನೋದನ್ನು ಇಲ್ಲಿ ಜೈಶ್ ಅವರು ಹೇಳಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಬನ್ನಿ ಶುರು ಮಾಡೋಣ. ಮೊದಲೇದಾಗಿ ನಿನ್ನೆ ರಾತ್ರಿ ಬಂದಂಥ ಅಪ್ಡೇಟಲ್ಲಿ ಚಾಂಪಿಯನ್ ಟ್ರೋಫಿ ಮೊದಲಿಂದನೂ ಹೇಳ್ತಿರುವ ಹಾಗೆ ಇದು ಹೈಬ್ರಿಡ್ ಮಾಡೆಲಲ್ಲೇ ಆಗತ್ತೆ ಅನ್ನೋದಂತೂ ಕ್ಲಾರಿಟಿ ಇತ್ತು. ಯಾಕಪ್ಪ ಅಂತ ಹೇಳಿದರೆ ಇಂಡಿಯಾ ಅಂತೂ ಪಾಕಿಸ್ತಾನಕ್ಕೆ ಟ್ರಾವೆಲ್ ಮಾಡಲ್ಲ ಅಂತೂ ಮೊದಲಿಂದನೂ ಗೊತ್ತಿತ್ತು. ಎಲ್ಲ ಪ್ಲೇಯರ್ಸ್ಗಳು ಕೂಡ ಅದೇ ಚಿಂತೆಯಲ್ಲಿದ್ದರು. ಅಂದರೆ ಮೇನಾಗಿ ಕೋಚ್ ಆದಂಥ ಗೌತಮ್ ಗಂಭೀರ್ ಅವರು ಅದೇ ಸ್ಟೇಟ್ಮೆಂಟ್ ಕೊಟ್ಟಿದ್ದರು, ಯಾವಾಗಲೂ ನಾವು ಇಂಡಿಯಾದವರು ಪಾಕಿಸ್ತಾನಕ್ಕೆ ಹೋಗಲ್ಲ ಅನ್ನೋದನ್ನು. ಅದೇ ರೀತಿಯಾಗಿ ಇಲ್ಲಿ ಜೈಶ್ ಅವರು ಕೂಡ ಅದೇ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಅದು ಆಫ್ಕೋರ್ಸ್ ಅವರು ಯಾಕೆ ನಿರ್ಧಾರನ ತೆಗೆದುಕೊಂಡಿದ್ದಾರೆ ಅಂತ ಹೇಳಿದರೆ, ಆಗುವಂಥ ಟೆರರಿಸ್ಟ್ ಅಟ್ಯಾಕ್ ಅದೇ ರೀತಿಯಾಗಿ ಸಿಕ್ಕಾಪಟ್ಟೆ ಇಂಡಿಯಾ ಹಾಗೂ ಪಾಕಿಸ್ತಾನಕ್ಕೆ ಮೊದಲಿಂದನೂ ಆಗ್ತಾ ಬರಲ್ಲ. ಅದಕ್ಕಾಗಿ ಇಲ್ಲಿ ಜೈಶ್ ಅವರು ICC president ಆಗಿರೋದ್ರಿಂದ ಅವರ ನಿರ್ಧಾರವೇ ಕೊನೆ ನಿರ್ಧಾರ ಅಂತ ಎಲ್ರಿಗೂ ಗೊತ್ತಿದೆ. ಮತ್ತೇನಪ್ಪ ಅಂತ ಹೇಳಿದರೆ, ಪಾಕಿಸ್ತಾನದಲ್ಲಂತೂ ನಮ್ಮ ಇಂಡಿಯಾ ಜನ್ಮ ಹೋದರೂ ಅಲ್ಲಿ ಆಟ ಆಡ್ಲಿಕ್ಕಂತೂ ಹೋಗೋದಿಲ್ಲ. ಯಾವುದೇ ಹೋದ ಬಾರಿ ಏಷ್ಯಾ ಕಪ್ಪು ಕೂಡ ಅದೇ ರೀತಿ ಆಯಿತು, ಹೈಬ್ರಿಡ್ ಮಾಡಲ್ಲಿ ಶ್ರೀಲಂಕಾಗೆ ಶಿಫ್ಟ್ ಆಯಿತು. ಅದೇ ರೀತಿಯಾಗಿ ಈ ಬಾರಿಯೂ ಕೂಡ ಚಾಂಪಿಯನ್ ಟ್ರೋಫಿ ಕೂಡ ಎರಡು ಮಾಡೆಲ್ ಕ್ರಿಕೆಟಲ್ಲೇ ಆಗುತ್ತೆ. ಇದಕ್ಕೆಲ್ಲ ಟೀಮ್ ಕೂಡ ಅಗ್ರಿನೂ ಮಾಡಿದೆ, ಅಂದರೆ ಒಪ್ಕೊಂಡಿದೆ ಅಂತಲೇ ಹೇಳ್ಬೋದಾಗಿದೆ. ಮತ್ತೆ ಏನು ಇಲ್ಲಿ ದೊಡ್ಡ ಚಾಂಪಿಯನ್ ಟ್ರೋಫಿಲಿ ಇದರಲ್ಲಿ ಮೇನ್ ಇಂಡಿಯಾದ ಏನಾದರೂ ಇವೆಂಟ್ ಬರುತ್ತಲ್ಲ ICC, ಅದೇ ರೀತಿಯಾಗಿ ಪಾಕಿಸ್ತಾನ ಜೊತೆ ಏನೇ ಆಟ ಆಡ್ಲಿಕ್ಕೆ ಬಂದರೂ ಕೂಡ 24ರಿಂದ 27ರ ತನಕವೂ ಕೂಡ ಅದು ಯಾವುದೇ ರೀತಿಯ ಪಾಕಿಸ್ತಾನದಲ್ಲಂತೂ ಆಟ ಆಡಲ್ಲ ಅಂತ ಇಲ್ಲಿ ಕ್ಲಾರಿಟಿನ ಕೊಟ್ಟಿದೆ ಅಂತಲೇ ಹೇಳ್ಬೋದಾಗಿದೆ ICC. ಅಂದರೆ ಇಂಡಿಯಾ ಪಾಕಿಸ್ತಾನಕ್ಕೆ ಹೋಗಿ ಆಡಲ್ಲ, ಅದು ಯಾವುದೇ ಟೂರ್ನಮೆಂಟ್ ಆದರೂ ಕೂಡ ಹೈಬ್ರಿಡ್ ಮಾಡಲಲ್ಲೇ ಆಗುತ್ತೆ. ದುಬೈ, UAE ಅಥವಾ ಶ್ರೀಲಂಕಾದ ಎಲ್ಲಾದರೂ ಶಿಫ್ಟ್ ಆಗುತ್ತೆ ಅಂತಲೇ ಇಲ್ಲಿ ICC clear cut ಪಿಕ್ಚರ್ನ ಬಿಟ್ಟಿದೆ ಅಂತಲೇ ಹೇಳ್ಬೋದಾಗಿದೆ. ಇದು ಹೌದು, ಅಫ್ಕೋರ್ಸ್ ಈ ರೀತಿ ಆಗಲೇಬೇಕು. ನಮ್ಮ ಇಂಡಿಯಾ ಅಂತೂ ಜನ್ಮೋದ್ರು ಹೋಗಲ್ಲ, ಜೈಶ್ ಅವರು ಕೂಡ ಇದನ್ನು ಒಪ್ಕೊಳ್ಳಲ್ಲ. ಮೇನಾಗಿ ICC ಬೇರೆ ಪ್ರೆಸಿಡೆಂಟ್ ಆಗಿದ್ದರೂ ಕೂಡ ನಮ್ಮ BCCI ಹೇಳೋದ್ ಥರವೇ ICCನೂ ಕೇಳುತ್ತೆ. ಅದಕ್ಕಾಗಿ ಮತ್ತೇನಪ್ಪ ಅಂತ ಹೇಳಿ ಜೈಶ್ ಅವರು ಪ್ರೆಸಿಡೆಂಟ್ ಆಗಿರೋದ್ರಿಂದ ಪ್ರೆಸಿಡೆಂಟ್ ICCದು, ಅದಕ್ಕಾಗಿ ಜೈಶ್ ಅವರ ನಿರ್ಧಾರವೇ ಅಂತಿಮ ನಿರ್ಧಾರ ಅಂತ ಇಲ್ಲಿ ಕ್ಲಿಯರ್ ಆಗಿ ನಮ್ಮ ಪ್ರಕಾರ ಗೊತ್ತಾಗ್ತಾ ಇದೆ. ಮತ್ತೇನಪ್ಪ ಅಂತ ಹೇಳಿದ್ರೆ, ಈ ಚಾಂಪಿಯನ್ ಟ್ರೋಫಿ ನನ್ನ ಪ್ರಕಾರ 2025ರಲ್ಲಿ ನಡಿಬೇಕಿದೆ. ನನ್ನ ಪ್ರಕಾರ ಫೆಬ್ರವರಿಯಿಂದ ಸ್ಟಾರ್ಟ್ ಆಗುತ್ತೆ. ಫೆಬ್ರವರಿಯಿಂದ ಸ್ಟಾರ್ಟ್ ಆಗಿದ್ದು ನನ್ನ ಪ್ರಕಾರ ಮೊದಲಿಂದ ಪಾಕಿಸ್ತಾನ ದೊಡ್ಡ ತಮ್ಮಲ್ಲೇ ಆಗುತ್ತೆ, ತಮ್ಮ ಹೋಮ್ ಗ್ರೌಂಡಲ್ಲೇ ಆಗುತ್ತೆ. ಲಾಹೋರು, ಕರಾಚಿ ರಾವಲ್ಪಿಂಡಿ ಎಲ್ಲ ಆಗುತ್ತೆ ಅಂತ ವೆನ್ಯೂಸ್ಗಳನ್ನೆಲ್ಲ ಅವರೇ ಕ್ಲಿಯರ್ ಕಟ್ ಪಿಕ್ಚರ್ ಮಾಡಿ ICCಗೆ ಬಿಟ್ಟಿದ್ರು. ಆದರೆ ICC ಅದನ್ನು ತಿರಸ್ಕಾರ ಮಾಡಿ ಇವಾಗ ಹೊಸ ವೆನ್ಯೂ ನನ್ನ ಪ್ರಕಾರ ಈ ಡಿಸೆಂಬರ್ ಎಂಡ್ ಒಳಗೆ ಬಿಡುತ್ತೆ ಅಂತ ಸ್ವಲ್ಪ ರೂಮರ್ಸ್ಗಳು ಹರಿದಾಡ್ತೇವೆ. ಇದು ಕೂಡ ಅಪ್ಡೇಟ್ ನಿನ್ನೆ ಸಂಜೆ ರಾತ್ರಿ ಹತ್ತೊತ್ತ ಬಂದಿದ್ದು ಅಷ್ಟೇ ಬಿಟ್ಟ ಚಾಂಪಿಯನ್ ಟ್ರೋಫಿದು. ನನ್ನ ಪ್ರಕಾರ ಇದು 2025ರ ಚಾಂಪಿಯನ್ ಟ್ರೋಫಿ ಒಂದು ದುಬೈ ಅಥವಾ UAE ಅಥವಾ ಶ್ರೀಲಂಕಾ. ಅಂದರೆ ಇಂಡಿಯಾ ಏನು ಪಾಕಿಸ್ತಾನ ಜೊತೆ ಆಟ ಆಡುತ್ತಲ್ಲ, ಆ ಮ್ಯಾಚಸ್ಗಳೆಲ್ಲ ಪಾಕಿಸ್ತಾನದಲ್ಲಿ ಆಗಲ್ಲ. ಪಾಕಿಸ್ತಾನದಲ್ಲಂತೂ ನಮ್ಮ ಇಂಡಿಯಾ ಹೋಗೋದೇ ಇಲ್ಲ. ಎಲ್ಲ ನಮ್ಮ ಇಂಡಿಯಾದ ಏನೇನು ಮ್ಯಾಚಸ್ಗಳು ಇರುತ್ತೆ ಚಾಂಪಿಯನ್ ಟ್ರೋಫಿ ಎಲ್ಲ ಶಿಫ್ಟ್ ಆಗುತ್ತೆ ಶ್ರೀಲಂಕಾ ಅಥವಾ UAE, Dubai, ಈ ಮೂರು ಗ್ರೌಂಡಲ್ಲಿ ಆಗುತ್ತೆ. ಅಥವಾ ಪೂರ್ತಿ ಟೂರ್ನಮೆಂಟೇ ನನ್ನ ಪ್ರಕಾರ ಬೇರೆ ಕಡೆ ಶಿಫ್ಟ್ ಆದರೂ ಆಗಿರ್ಬೋದು. ಯಾಕಂತ ಹೇಳಿದರೆ ಅಲ್ಲಿಯ ಪ್ಲೇಯರ್ಸ್ಗಳಿಗೆ ಸೇಫ್ ಅಲ್ಲ ಅನ್ನೋದೆಲ್ಲ ಪ್ಲೇಯರ್ಸ್ಗಳು ಏನಾದರೂ ಒಂದು ಟಾಂಗು ಕೊಟ್ಟರೆ ಸಾಕು ICCಗೆ, ಅದು ICC ಪಕ್ಕ ಶಿಫ್ಟ್ ಅಂತೂ ಮಾಡೋದಂತೂ 100% ಹೌದು ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ ಚಾಂಪಿಯನ್ ಟ್ರೋಫಿ ಇದು. ಒಟ್ಟಿನಲ್ಲಿ ಪಾಕಿಸ್ತಾನದಲ್ಲಂತೂ ಏನೇ ಅವ್ರದ್ದು ತಿಪ್ಪರ್ಲಾಗ ಹಾಕೊಂಡ್ರು ಕೂಡ ಪಾಕಿಸ್ತಾನದಲ್ಲಂತೂ ಚಾಂಪಿಯನ್ ಟ್ರೋಫಿ ಆಗಲ್ಲ ಅನ್ನೋದು ಕ್ಲಿಯರ್ ಕಟ್ ಪಿಕ್ಚರ್ ಇಲ್ಲಿ ICCಯ ಪ್ರೆಸಿಡೆಂಟ್ ಆಗಿರುವಂಥ ಜೈಶ್ ಅವರು ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಇದಿಷ್ಟು ICC champion trophy ಎಲ್ಲಿ ನಡೆಯುತ್ತೆ, ಹೈಬ್ರಿಡ್ ಮಾಡಲಲ್ಲೇ ನಡೆಯುತ್ತೆ, ಅದು ಎಲ್ಲೆಲ್ಲಿ ನಡೆಯುತ್ತೆ, ಮೂರು ವೆನ್ಯೂಸ್ಗಳಲ್ಲಿ ಪಕ್ಕ ಆಗತ್ತೆ ಅನ್ನೋದನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೇನೆ. ನಿಮಗೆ ಈ ವಿಡಿಯೋ ಇಷ್ಟ ಲೈಕ್, ಶೇರ್, ಕಮೆಂಟ್ ಮಾಡಿ. ಕ್ರಿಕೆಟ್ IPLನ ಹೆಚ್ಚಿನ ಇನ್ಫಾರ್ಮೇಷನ್ಗೋಸ್ಕರ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.